ಅಂದ್ರೆ ಸಮೀರವಾಡಿ ಸಕ್ಕರೆ ಕಾರ್ಖಾನೆ.
ಅಂಡ್ ಸದ್ಯಕ್ಕೆ ನೀವು ನೇರ ಪ್ರಸಾರದಲ್ಲಿ ಸಮೀರವಾಡಿ ಕಾರ್ಖಾನೆಯ ಒಳಭಾಗದಲ್ಲಿ ನೋಡ್ತಾ ಇದ್ರಿ.
ಸದ್ಯ ಪ್ರೆಸೆಂಟ್ ನಾನ್ ನಿಮ್ಗೆ ತೋರಿಸ್ತಾ ಇದ್ದೀನಿ.
ರೈತರು ಕೂಡ ಈಗಾಗಲೇ ಜಮಾಯಿಸ್ತಾ ಇದ್ದಾರೆ.
ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ಇರ್ತಕ್ಕಂತ ಕಬ್ಬುಗಳಿಗೆಲ್ಲ ಬೆಂಕಿ ಹಚ್ಚಿದ್ದಾರೆ.
ಬಹಳಷ್ಟು ರೈತರು ಈ ಒಂದು ಬ್ಯಾರಿಕೇಡ್ ಏನ್ ಹಾಕಿದಾರಲ್ಲ, ಇದ್ರ ಪಕ್ಕದಲ್ಲಿ ಈಗಾಗಲೇ ರೈತರು ಕೂಡ ಜಮೆ ಆಗ್ತಾ ಇದ್ದಾರೆ.
ಜೊತೆಗೆ ಏನಂತಂದ್ರೆ ಕಲ್ಲು ತೂರಾಟ ನಡೀತಾ ಇದೆ. ಈ ಪೊಲೀಸರು ಹಾಗೂ ರೈತರ ನಡುವೆ ಒಂದು ವಾಗ್ವಾದ ನಡೀತಾ ಇದೆ.
ಎಲ್ಲಾ ರೈತರು ಬಂದ ತಕ್ಷಣ ಅವರು ಒಳಗಡೆ ಈಗಾಗಲೇ ಬರ್ತಾ ಇದ್ದಾರೆ.
ಈ ಕುರಿತು ನೇರವಾಗಿ ನಿಮಗೆ ಒಂದಿಷ್ಟು ದೃಶ್ಯಾವಳಿಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಈ ಬ್ಯಾರಿಕೇಡ್ ಅನ್ನು ಹಾಕಿ ಒಳಗಡೆ ಯಾವುದೇ ರೀತಿಯಿಂದ ಒಂದು ಘಟನೆ ನಡೀಬಾರದು ಅನ್ನೋದಕ್ಕೋಸ್ಕರ ಈ ಬ್ಯಾರಿಕೇಡ್ ಅನ್ನ
ಈಗಿನ ಸಿಚುವೇಶನ್ ಏನಿದೆ ಅಂತಂದು ಹೇಳ್ತಾ ಇದ್ದೀನಿ. ಜೊತೆಗೆ ಏನಂತಂದ್ರೆ ಇವತ್ತಿನ ಕಬ್ಬು ಬೆಳೆಗಾರರ ಹೋರಾಟ ಅಕ್ಷರಶಃ ವಿಕ್ ವಿಕೋಪಕ್ಕೆ ತೆರಳಿದೆ ಅಂತ ಹೇಳ್ಬೋದು.
ತೆರವುಗೊಳಿಸ್ತಾ ಇದ್ದಾರೆ.
ಯಾಕಂತಂದ್ರೆ ಒಂದು ತಾಳ್ಮೆಯ ಮಟ್ಟವನ್ನ ಮೀರಿದೆ ಅಂತ ಹೇಳ್ಬೋದು.
ಕೇವಲ ಪೊಲೀಸರು ಪ್ರತಿಭಟನೆ ಶುರು ಆಗ್ತಾ ಇದೆ. ಎಲ್ಲಿ ಮುಂದೆ ನಡೆಯುತ್ತೆ ಅನ್ನೋದೇ ಒಂದು ಪ್ರಶ್ನೆ ಆಗಿ ಉಳಿದಿತ್ತು.
ಇವರು ಒಂದು ಏನು ಹೋರಾಟದ ತೀವ್ರತೆ ಹೆಚ್ಚಾಗಿದೆ ಅಂತ ಹೇಳ್ಬೋದು.
ಆದ್ರೆ ಸದ್ಯಕ್ಕೆ ಎಲ್ಲ ರೈತರು ಕೂಡ ಒಳಗಡೆ ಬರ್ತಾ ಇರುವಂತಹ ದೃಶ್ಯವನ್ನ ನೀವು ಲೈವ್ ನಲ್ಲಿ ನೋಡ್ತಾ ಇದ್ದೀರಿ.
ಜೊತೆಗೆ ಎಲ್ಲೋ ಒಂದ್ ಕಡೆ ಸರ್ಕಾರ ಆಗಲಿ, ಜಿಲ್ಲಾಡಳಿತ ಆಗಲಿ, ಸಂಬಂಧಪಟ್ಟವರಾಗಲಿ ಈ ರೈತರ ಕೂಗು ಇನ್ನೂ ಕೇಳಿಲ್ಲ ಅಂತ ಅನ್ನೋದಕ್ಕೆ ರೈತರು ಇವತ್ತಿನ ತಾಳ್ಮೆಯನ್ನ ಕಳೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ತಾಳ್ಮೆ ಕಳೆದುಕೊಂಡಿದ್ದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ನಾವು ತಗೊಂಡೇ ತಗೊಂತೀವಿ, ನಾವು ಹಠ ಬಿಡಲ್ಲ, ನಾವು ಪಟ್ಟು ಬಿಡಲ್ಲ ಅಂತಂದು ಏನ್ ರೈತರು ಹೇಳ್ತಾ ಇದ್ದಾರೆ. ಆ ರೈತರು ಹೇಳಿರ್ತಕ್ಕಂತ, ಕರೆ ನೀಡಿರ್ತಕ್ಕಂತ ಇವತ್ತು ಸಮೀರವಾಡಿ ಫ್ಯಾಕ್ಟರಿಗೆ ಏನ್ ಟ್ರ್ಯಾಕ್ಟರ್ಗಳು ಆಮೇಲೆ ವಾಹನಗಳ ಮೂಲಕ ಏನ್ ರೈತರು ಲಗ್ಗೆ ಇಟ್ಟಿದ್ರು, ಆ ಲಗ್ಗೆ ಇಟ್ಟಿರ್ತಕ್ಕಂತ ಸ್ಥಳದಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಬಿಗಿ ಬಂದೋಬಸ್ತ್ ಮಾಡಿದ್ರು. ಅದ್ರಲ್ಲೂ ಸರ್ಪಗಾವಲು ಮಾಡಿದ್ರು ಅಂತ ಹೇಳ್ಬೋದು. ಆ ಸರ್ಪಗಾಲ ಗಾವಲನ್ನ ಭೇದಿಸಿ ಇವತ್ತು ಏನ್ ಬ್ಯಾರಿಕೇಡ್ ಗಳನ್ನ ನುಗ್ಗುವುದರ ಮೂಲಕ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಎಸ್ ಎಸ್ ವೀಕ್ಷಕರೇ, ಪಕ್ಕದಲ್ಲಿ ಬ್ಯಾರಿಕೇಡ್ ಅನ್ನು ನುಗ್ಗುವಂತ ಪ್ರಯತ್ನ
ಜೊತೆಗೆ ಏನಂತಂದ್ರೆ ಅಲ್ಲಿರ್ತಕ್ಕಂತ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಒಂದಿಷ್ಟು ಬೆಂಕಿಯನ್ನು ತಾಗಿದೆ. ಜೊತೆಗೆ ಏನಂತಂದ್ರೆ ಕಲ್ಲು ತೂರಾಟ ಆಗಿದೆ ಅಂತ ಹೇಳ್ಬೋದು.
ಏನು ಕೆಲವೇ ಕ್ಷಣಗಳಲ್ಲಿ ಮುಗಿತಾ ಇರುವಂತಹ ದೃಶ್ಯವನ್ನ ನೀವು ಲೈವ್ ಅಲ್ಲಿ ನೋಡ್ತಾ ಇದ್ದೀರಿ.
ಒಟ್ಟಾರೆಯಾಗಿ ಏನಂತಂದ್ರೆ ರೈತರಿಗೆ ಕೊಡಬೇಕಾದ ಬಾಕಿ ಹಣ ಆಗಿರ್ಬೋದು, ರೈತರಿಗೆ ಸಿಗಬೇಕಾದ ಒಂದು ಏನು ಹಲವಾರು ಬೇಡಿಕೆಗಳಾಗಿರ್ಬೋದು, ಈ ತ್ವರಿತವಾಗಿ ರೈತರು ಆ ಏನ್ ಹೋರಾಟ ಮಾಡ್ತಾ ಇದ್ದಾರೆ, ಇದಕ್ಕೆ ಸರ್ಕಾರ ತ್ವರಿತವಾಗಿ ಪರಿಹಾರ ನೀಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ಕೋತೀವಿ.
ಪ್ರತಿಭಟನೆಗಾರರು ನುಗ್ಗುವಂತ ಕುಳಿತಿದ್ದಾರೆ, ಬ್ಯಾರಿಕೇಡ್ ಅನ್ನ ತೆಗೆದಿದ್ದಾರೆ. ಪ್ರತಿಭಟನೆಕಾರರು ಪೊಲೀಸರು ಕೂಡ ಜಗ್ಗುತ್ತಿಲ್ಲ. ಆ ಪಕ್ಕದಲ್ಲಿರುವಂತಹ ಬೋರ್ಡಿಂಗ್ ಕೂಡ ನುಗ್ಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬ್ಯಾರಿಕೇಡ್ ಅನ್ನ ತೆರವುಗೊಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಪೊಲೀಸರು ಮತ್ತೆ ಅದನ್ನ ಕಾಯುವಂತ ವ್ಯವಸ್ಥೆಯನ್ನು ಮಾಡ್ತಾ ಇರುವಂತದ್ದು.
ಬನ್ನಿ, ಈ ಸಮೀರವಾಡಿ ಫ್ಯಾಕ್ಟರಿಯಲ್ಲಿ ಏನೇನ್ ಆಗ್ತಾ ಇದೆ ಅಂತ ಒಂದು ಲೈವ್ ವಿಡಿಯೋನ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.
ಬ್ಯಾರಿಕೇಡ್ ಅನ್ನ ತೆರವುಗೊಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಪೊಲೀಸರು ಮತ್ತೆ ಅದನ್ನ ಕಾಯುವಂತ ವ್ಯವಸ್ಥೆಯನ್ನು ಮಾಡ್ತಾ ಇರುವಂತದ್ದು.
ನಿಜ ಇವತ್ತೇನಿದೆ ರಸ್ತೆಗೆ ಕಬ್ಬು ಬೆಳೆಗಾರರ ಹೋರಾಟದ ಜೊತೆಗೆ ಇವತ್ತು ಟ್ರ್ಯಾಕ್ಟರ್ಗಳು, ಎತ್ತಿನ ಬಂಡಿಗಳು, ಹಾಗೆ ಆ ಆಟೋ ರಿಕ್ಷಾಗಳು ಮುಧೋಳ್ ತುಂಬೆಲ್ಲ ಇಳಿದಿದ್ದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಶಾಲಾ ಮಕ್ಕಳು ಸಹ ಈ ಒಂದು ಪ್ರತಿಭಟನೆಗೆ ಸಾಥನ್ನ ನೀಡಿದ್ರು.
ಎಸ್ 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 ಎಸ್
ಜೊತೆಗೆ ಶಾಲಾ ಮಕ್ಕಳು ಸಹ ರೈತರ ಕುರಿತು ಆಕ್ರೋಶದ ಮಾತುಗಳನ್ನ ಆಡಿದ್ರು ಅಂತ ಹೇಳ್ಬೋದು.
ಎಸ್ ವೀಕ್ಷಕರ, ಕಲ್ಲು ತೂರಾಟ ನಡೀತಾ ಇದೆ. ಇಲ್ಲಿರುವಂತಹ ಕಾರ್ಖಾನೆಯ
ಕ್ರಮೇಣವಾಗಿ ಏನಂತಂದ್ರೆ ಈ ಒಂದು ಜಾಥಾ ಮುಧೋಳೆಲ್ಲ ಒಂದು ಸುತ್ತಾಡಿದ ನಂತರ, ಮುಧೋಳೆಲ್ಲ ಹೋರಾಟ ಮಾಡಿದ ನಂತರ ಒಂದ್ ಎಲ್ಲೋ ಒಂದ್ ಕಡೆ ಮತ್ತೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಲ್ಲಿ ಸೇರಿರ್ತಕ್ಕಂತ ರೈತರು ಕೊನೆಗೆ ಒಂದು ಎಚ್ಚರಿಕೆಯನ್ನ ನೀಡಿದ್ರು.
ಏನು
ಅದೆಲ್ಲಿ ಅಂತಂದ್ರೆ ಸಮೀರವಾಡಿ ಸಕ್ಕರೆ ಕಾರ್ಖಾನೆ. ಸದ್ಯ ಪ್ರೆಸೆಂಟ್ ನಾನ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ಇರ್ತಕ್ಕಂತ ಕಬ್ಬುಗಳಿಗೆಲ್ಲ ಬೆಂಕಿ ಹಚ್ಚಿದ್ದಾರೆ. ಜೊತೆಗೆ ಏನಂತಂದ್ರೆ ಕಲ್ಲು ತೂರಾಟ ನಡೀತಾ ಇದೆ. ಈ ಪೊಲೀಸರು ಹಾಗೂ ರೈತರ ನಡುವೆ ಒಂದು ವಾಗ್ವಾದ ನಡೀತಾ ಇದೆ. ಈ ಕುರಿತು ನೇರವಾಗಿ ನಿಮಗೆ ಒಂದಿಷ್ಟು ದೃಶ್ಯಾವಳಿಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗಿನ ಸಿಚುವೇಶನ್ ಏನಿದೆ ಅಂತಂದು ಹೇಳ್ತಾ ಇದ್ದೀನಿ. ಜೊತೆಗೆ ಏನಂತಂದ್ರೆ ಇವತ್ತಿನ ಕಬ್ಬು ಬೆಳೆಗಾರರ ಹೋರಾಟ ಅಕ್ಷರಶಃ ವಿಕೋಪಕ್ಕೆ ತೆರಳಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದು ತಾಳ್ಮೆಯ ಮಟ್ಟವನ್ನ ಮೀರಿದೆ ಅಂತ ಹೇಳ್ಬೋದು. ಇವರು ಒಂದು ಏನು ಹೋರಾಟದ ತೀವ್ರತೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಎಲ್ಲೋ ಒಂದ್ ಕಡೆ ಸರ್ಕಾರ ಆಗಲಿ, ಜಿಲ್ಲಾಡಳಿತ ಆಗಲಿ, ಸಂಬಂಧಪಟ್ಟವರಾಗಲಿ ಈ ರೈತರ ಕೂಗು ಇನ್ನೂ ಕೇಳಿಲ್ಲ ಅಂತ ಅನ್ನೋದಕ್ಕೆ ರೈತರು ಇವತ್ತಿನ ತಾಳ್ಮೆಯನ್ನ ಕಳೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ತಾಳ್ಮೆ ಕಳೆದುಕೊಂಡಿದ್ದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ನಾವು ತಗೊಂಡೇ ತಗೊಂತೀವಿ, ನಾವು ಹಠ ಬಿಡಲ್ಲ, ನಾವು ಪಟ್ಟು ಬಿಡಲ್ಲ ಅಂತಂದು ಏನ್ ರೈತರು ಹೇಳ್ತಾ ಇದ್ದಾರೆ. ಆ ರೈತರು ಹೇಳಿರ್ತಕ್ಕಂತ ಕರೆ ನೀಡಿರ್ತಕ್ಕಂತ ಇವತ್ತು ಸಮೀರವಾಡಿ ಫ್ಯಾಕ್ಟರಿಗೆ ಏನು ಟ್ರ್ಯಾಕ್ಟರ್ಗಳು ಆಮೇಲೆ ವಾಹನಗಳ ಮೂಲಕ ಏನ್ ರೈತರು ಲಗ್ಗೆ ಇಟ್ಟಿದ್ರು, ಆ ಲಗ್ಗೆ ಇಟ್ಟಿರ್ತಕ್ಕಂತ ಸ್ಥಳದಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಬಿಗಿ ಬಂದೋಬಸ್ತ್ ಮಾಡಿದ್ರು. ಅದ್ರಲ್ಲೂ ಸರ್ಪಗಾವಲು ಮಾಡಿದ್ರು ಅಂತ ಹೇಳ್ಬೋದು. ಆ ಸರ್ಪಗಾಲ ಗಾವಲನ್ನ ಭೇದಿಸಿ ಇವತ್ತು ಏನ್ ಬ್ಯಾರಿಕೇಡ್ ಗಳನ್ನ ನುಗ್ಗುವುದರ ಮೂಲಕ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಏನಂತಂದ್ರೆ ಅಲ್ಲಿರ್ತಕ್ಕಂಥ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಒಂದಿಷ್ಟು ಬೆಂಕಿಯನ್ನು ತಾಗಿದೆ. ಜೊತೆಗೆ ಏನಂತಂದ್ರೆ ಕಲ್ಲು ತೂರಾಟ ಆಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಏನಂತಂದ್ರೆ ರೈತರಿಗೆ ಕೊಡಬೇಕಾದ ಬಾಕಿ ಹಣ ಆಗಿರ್ಬೋದು, ರೈತರಿಗೆ ಸಿಗಬೇಕಾದ ಒಂದು ಏನು ಹಲವಾರು ಬೇಡಿಕೆಗಳಾಗಿರ್ಬೋದು, ಈ ತ್ವರಿತವಾಗಿ ರೈತರು ಆ ಏನ್ ಹೋರಾಟ ಮಾಡ್ತಾ ಇದ್ದಾರೆ,
ಅಣ್ಣ, ಇದನ್ನ ವಿಡಿಯೋ ಮಾಡ್ಕೊಂಡ್ರೆ ನಡಿತೈತ್ಲ? ಹಾ.
ಒಂದು ಬಂದೋಬಸ್ತ್ ಕೆಲಸವನ್ನ ಪೊಲೀಸರು ಕೂಡ ನಿರ್ವಹಿಸ್ತಾ ಇರುವಂತದ್ದು.
ಇದಕ್ಕೆ ಸರ್ಕಾರ ತ್ವರಿತವಾಗಿ ಪರಿಹಾರ ನೀಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ಕೋತೀವಿ.
ಕಂಪ್ಲೀಟ್ ಸಮೀರ್ವಾಡಿ ಕಾರ್ಖಾನೆಯನ್ನ ಕಾರ್ಖಾನೆಯ ದಾರಿಯನ್ನ ಈಗಾಗಲೇ ಬಂದ್ ಮಾಡಿದ್ದಾರೆ.
ಬನ್ನಿ, ಈ ಸಮೀರವಾಡಿ ಫ್ಯಾಕ್ಟರಿಯಲ್ಲಿ ಏನೇನ್ ಆಗ್ತಾ ಇದೆ ಅಂತ ಒಂದು ಲೈವ್ ವಿಡಿಯೋನ ತೋರಿಸ್ತಾ ಇದ್ದೇನೆ, ಬನ್ನಿ ನೋಡೋಣ.
ಅಂಡ್ ಇದರ ಮಧ್ಯದಲ್ಲೇ ಈಗಾಗಲೇ ರೈತರು ಕೂಡ ಒಂದು ಆಗಮಿಸ್ತಾ ಇದ್ದಾರೆ.
ಆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ನೀವು, ಆ ಕಬ್ಬಿನ ಟ್ರ್ಯಾಕ್ಟರ್ ಹೇಗ್ ಪಲ್ಟಿ ಮಾಡ್ತಾರೆ ರೈತರು ಅಂತಂದು. ರೈತರ ತಾಳ್ಮೆ ಅಂತೂ ಇವತ್ತು ಆ ಕೈ ಮೀರಿದೆ ಅಂತ ಹೇಳ್ಬೋದು. ಜೊತೆಗೆ ಏನಂತಂದ್ರೆ ಆ ಅಲ್ಲಿರ್ತಕ್ಕಂಥ ಸದ್ಯದ ವಾತಾವರಣ ತುಂಬಾ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಆ, ಇಲ್ಲಿ ದೃಶ್ಯದಲ್ಲಿ ತೋರಿಸ್ತಾ ಇದ್ದೇನೆ ಮಾಧ್ಯಮ ಸ್ನೇಹಿತರು, ನಮ್ಮ ಸ್ನೇಹಿತರು ಅಲ್ಲೇ ಇದ್ದಾರೆ. ಆ ಜೊತೆಗೆ ಏನಂತಂದ್ರೆ ನೋಡಿ ನೋಡಿ ಆ ಕಬ್ಬಿನ ಟ್ರ್ಯಾಕ್ಟರ್ ಎರಡು ಟೇಲರ್ ಗಳನ್ನ ಆ ಬೀಳಿಸುವ ಮೂಲಕ ಒಂದು ಈ ರೈತರ ಒಂದು ಆಕ್ರೋಶ ಆ, ತುಂಬಾ ಒಂದು ಆ, ಉದ್ವಿಗ್ನವಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಏನಂತಂದ್ರೆ ಇದೊಂದು ಏನಂತಂದ್ರೆ ಆ ಹಲವಾರು ಬಾರಿ ಇವರು ತಮ್ಮ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಅನೇಕ ಉಗ್ರವಾದ ಹೋರಾಟಗಳನ್ನ ಕೈಗೆತ್ತಿಕೊಂಡಿರೋದನ್ನು ಆ, ಇದಾವೆ.
ಜನ ನಿಂತಿರುವಂತ ಆ ಆ, ಏನು ಕಬ್ಬಿನ ಲೋಡ್ ನಿಂತಿತ್ತಲ್ಲ, ಅದನ್ನ ಜನನೇ ಆ, ಇಲ್ಲಿ ಉಳಿಸಿರುವಂತದ್ದು.
ಆದ್ರೆ ಜೊತೆಗೆ ಏನಂತಂದ್ರೆ ಇವತ್ತಿನ ಈ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ವಾತಾವರಣ ಮಾತ್ರ ಅಕ್ಷರಶಃ ಊಹಿಸೋದಿಕ್ಕೂ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ವಾತಾವರಣ ಬಿಗಿಯಾಗಿದೆ ಅಂತ ಹೇಳ್ಬೋದು. ಹಲವಾರು ಆ, ಪೊಲೀಸ್ ಸಿಬ್ಬಂದಿಗಳು ಒಂದು ರೀತಿ ಇದನ್ನ ಆ ಏನ ಇದು ಹೋರಾಟ ನಡೀತಾ ಇದೆಯಲ್ಲ, ಈ ಹೋರಾಟವನ್ನ ಒಂದು ಶಾಂತಿಯುತವಾಗಿ ಮಾಡಿಸ್ಬೇಕು ಅಥವಾ ಇದೇನು ಹೋರಾಟದ ಸ್ವರೂಪ ತೀವ್ರತೆ ಹೆಚ್ಚಾಗಿದೆ ಅಲ್ಲ, ಈ ಹೆಚ್ಚಾಗಿರ್ತಕ್ಕಂತ ಹೋರಾಟವನ್ನ ಹೇಗಾದ್ರೂ ಮಾಡಿ ಇದನ್ನ ತಿಳಿಗೊಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಸಹ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ.
ಇದೇನ ಈ ಸಮೀರ್ ಫ್ಯಾಕ್ಟ್ರಿಗೆ ಏನ್ ಹೋಗ್ತಾ ಇತ್ತಲ್ಲ, ಅದನ್ನ ಆ ಫ್ಯಾಕ್ಟ್ರಿಗೆ ಹೋಗುವಂತ ವಾಹನನೇ ಜನನೇ ರೈತರ, ಯಾಕಂದ್ರೆ ಸಾಕಷ್ಟು ತಾಳ್ಮೆಯ ಕಟ್ಟೆ ಹೊಡೆದಿರೋದ್ರಿಂದ ರೈತರು ಆ ವಾಹನಗಳನ್ನ, ನಿಂತಿರುವಂತ ವಾಹನಗಳನ್ನ ಉರುಳಿಸುವಂತ ಕೆಲಸ ನಡೀತಾ ಇರುವಂತದ್ದು.
ರೈತರು ಸಹ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ. ಸಮೀರವಾಡಿ ಆ, ಹೆದ್ದಾರಿ ಸಹ ಬಂದಾಗಿದೆ. ಸದ್ಯ ಆ, ಒಂದು ಕಲ್ಲು ತೂರಾಟ ಆಗಿರಬಹುದು, ಸಮೀರವಾಡಿ ಅಲ್ಲಿ ಇರ್ತಕ್ಕಂತ ಒಂದು ಟ್ರ್ಯಾಕ್ಟರ್ ಗಳಿಗೆ ಬೆಂಕಿ ಹಚ್ಚುವ ಅಂತದಾಗಿರ್ಬೋದು.
ಯಾಕಂದ್ರೆ ರೈತರು ಸಾಕಷ್ಟು ಹದಿನೈದು ದಿನಗಳ ಕಾಲ ಹೋರಾಟ ಮಾಡಿದ್ರು, ಅವರು ತಾಳ್ಮೆಯ ಕಟ್ಟಿ ಒಡೆದಿರುವಂತದ್ದು.
ಅನೇಕ ಒಂದೇನಂತಂದ್ರೆ ಆ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿಯನ್ನ ಹಚ್ಚುವ ಮೂಲಕ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಅಂತಂದು ತಿಳಿದು ಬರ್ತಾ ಇದೆ.
ಆ ನಿಟ್ಟಿನಲ್ಲಿ ರೈತರು ಎಲ್ಲಿ ಹಾದಿಯಲ್ಲಿ ವಾಹನಗಳು ಕಬ್ಬಿಣ ಲೋಡ್ ನಿಂತಿರ್ತಾವಲ್ಲ ಅವುಗಳನ್ನ ಉರುಳಿಸುವಂತ ಕೆಲಸ ಮಾಡ್ತಾ ಇರುವಂತದ್ದು ರೈತರು.
ಆ ದೃಶ್ಯ ಬನ್ನಿ, ದೃಶ್ಯದಲ್ಲಿ ಸಂಪೂರ್ಣ ಒಂದು ಫ್ಯಾಕ್ಟರಿಯಲ್ಲಿ ಇರ್ತಕ್ಕಂತ ನೈಜ ವಾತಾವರಣವನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ.
ಈಗಾಗಲೇ ಒಂದು ಒಂದು ಟ್ರೇಲರ್ ಅನ್ನ ಉರುಳಿಸಿದ್ರು, ಉರುಳಿಸಿ ಉರುಳಿಸಿದ್ದಾರೆ.
ಆ ಬನ್ನಿ, ಏನಾಗಿದೆ ಏನ ಏನಿಲ್ಲ ಅಂತನ್ನೋದು ಆ ಹಲವಾರು ಆ ಒಂದೇನಂತಂದ್ರೆ ಆ ಫ್ಯಾಕ್ಟರಿಗಳಿಗೂ ಸಹ ಹಳೆ ಬಾಕಿಯನ್ನ ನೀಡಿ ಅಂತಂದು ರೈತರು ಹೇಳ್ತಾ ಇದ್ರು. ಅದರ ಮುಖ್ಯವಾಗಿ ಏನಂತಂದ್ರೆ ಬಾಕಿಯನ್ನ ನೀಡದೇ ಇದ್ರೆ ನಮ್ಮ ಹೋರಾಟದ ತೀವ್ರತೆ ಹೆಚ್ಚಾಗತ್ತೆ ಅಂತಾನು ಒಂದ್ ರೈತರು ಈ ಮೂಲಕ ಸಂದೇಶವನ್ನು ಕೊಟ್ಟಿದ್ರು ಸಹ ಒಂದು ಫ್ಯಾಕ್ಟರಿ ಮಾಲಕರು ಎಲ್ಲೋ ಒಂದ್ ಕಡೆ ಆ ಕಾದು ನೋಡುವ ತವಕದಲ್ಲಿ ಇರುವಾಗ್ಲೇ ಇವತ್ತಿನ ಸಮೀರ್ವಾಡಿ ಫ್ಯಾಕ್ಟರಿಗೆ ಏನ್ ಆ ನುಗ್ಗಿದಂತ ರೈತರು ಏನ್ ಆ ಸಮೀರ್ವಾಡಿ ಫ್ಯಾಕ್ಟರಿಯಲ್ಲಿ ಇರ್ತಕ್ಕಂತ ಒಂದೇನ್ ಆ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಆ ಬೆಂಕಿ ಹಚ್ಚುವ ಮೂಲಕ ಹಾಗೂ ಅಲ್ಲಿರ್ತಕ್ಕಂತ ಫ್ಯಾಕ್ಟರಿಗೆ ನುಗ್ಗುವ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು.
ಏ ಸೈಡ್ ಆಗ್ರಿ, ಗಾಡಿ ಅಂದ್ರೆ
ದೃಶ್ಯದಲ್ಲಿ ನೋಡ್ತಾ ಇರಿ, ಅನೇಕ ದೃಶ್ಯಗಳನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಈಗ ಒಂದು ಟ್ರ್ಯಾಕ್ಟರ್ ಡೊಬ್ಬೆಯನ್ನ ಏನ್ ಲೋಡ್ ಹಾಕಿ ನಿಂತಿತ್ತು ಅದನ್ನ ಉರುಳಿಸಿದ್ರು ಜನನೇ. ಸಾಕಷ್ಟು ಜನ ಕೂಡಿ ಅವರ ಜನರೇನ ಅವ್ರ ಶಕ್ತಿಯಿಂದನೇ ಕೆರಳುವಂತ ಕೆಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಉರಿ ಬೆಂಕಿನೂ ಹಚ್ಚುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಜಿಲ್ಲಾಡಳಿತನೂ ಸಹಿತ ಎಚ್ಚೆತ್ತುಕೊಳ್ಬೇಕಾಗಿರುವಂತದ್ದು. ಟ್ರ್ಯಾಕ್ಟರ್ ಡಬ್ಬಿಯನ್ನ ಉರುಳಿಸಿ ಬೆಂಕಿ ಹಚ್ಚ ಹಚ್ಚಿದ್ದಾರೆ.
ಸಾಯಿ ಪ್ರಿಯ ಕೊಂಡಿದ್ದತ್ರಿ.
ಇದು ಯಾವ ಎಲ್ಲಿ ಹೊಂಟೈತ್ರಿ ಇದು?
ಸಾಯಿ ಪ್ರಿಯ ರೀ.
ಈ ವಾಹನವು ಸಾಯಿ ಪ್ರಿಯಾಕ್ ಹೋಗ್ತಾ ಇರುವಂತ ವಾಹನ. ಏನು ಬುದ್ನಿ ಕ್ರಾಸ್ ಬಳಿ ಇದು ವಾಹನವನ್ನ ತರಬಿ ಆ, ಹೋಗಿದ್ರು. ಅದನ್ನ ರೈತರು ಅಂದ್ರೆ ಆಕ್ರೋಶ, ಸಾಕಷ್ಟು ಆಕ್ರೋಶ ಭರಿತರಾಗಿದ್ದಾರೆ. ಹದಿನೈದು ದಿನಗಳ ಕಾಲ ಹೋರಾಟ ಮಾಡಿ ಅವರು ತಾಳ್ಮೆಯನ್ನ ಕಳ್ಕೊಂಡಿರುವಂತದ್ದು. ಯಾಕಂದ್ರೆ ಎಲ್ಲಿ ಕಬ್ಬ ಫ್ಯಾಕ್ಟರಿಗಳಿಗೆ ಹೋಗ್ತದನೋ ಅಲ್ಲಿ ಅದನ್ನ ನೆಲಕ್ಕುರುಳಿಸಿ ಅದಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಜಿಲ್ಲಾಡಳಿತ ಮತ್ತೆ ಇದಕ್ಕಿಂತ ಮುಂಚೆ ಒಂಚೂರು ಅಲರ್ಟ್ ಆಗ್ಬೇಕಾಗಿರುವಂತ ಆಗ್ಬೇಕಾಗಿತ್ತು. ಯಾಕಂದ್ರೆ ರೈತರನ್ನ ಮನವೊಲಿಸುವಂತ ಕೆಲಸ ಆ ಅಧಿಕಾರಿಗಳ ಕಡೆಯಿಂದ ಮತ್ತು ಆ ಯಾರು ಉಸ್ತುವಾರಿ ಸಚಿವರು ಮಾಡ್ಬೇಕಾಗಿತ್ತು. ಅದಾಗದೆ ಕಾರಣಕ್ಕಾಗಿ ಇವತ್ತು ಎಲ್ಲ ರೈತರು ತಾಳ್ಮೆಯನ್ನ ಕಳ್ಕೊಂಡಿದ್ದಾರೆ.
ಇದೇ ಪಾಯಿಂಟ್ ಪ್ರಸಾರ ಐತಿ ನೋಡಿ, ಲೈವ್ ಐತನ, ಫೇಸ್ಬುಕ್ ಲೈವ್ ಐತಿ ನೋಡೋಣ. ಇದು ಯಾವ್ದು ಯಾವ್ದು ಫ್ಯಾಕ್ಟ್ರಿ ಅಂದ್ರೆ ನೆನಪು ಸಾಯಿ ಪ್ರಿಯಾಕ್ ಸಾಯಿ ಪ್ರಿಯಾಕ್ ಸಾಯಿ ಪ್ರಿಯಾಕ್ ಹೋಗ್ತಾ ಇರುವಂತಹ ಎರಡು ಡಬ್ಬಿಗಳನ್ನ ಇಲ್ಲಿ ನಿಲ್ಲಿಸಿ ಎಲ್ಲಿ ಹೋಗಿದ್ರು ಕಾಣಿಸ್ತದ, ಅದನ್ನ ಉರುಳಿಸಿ ಬೆಂಕಿ ಹಚ್ಚುವಂತ ಕೆಲಸ ಆಗಿದೆ.
ಈ ರೀತಿಯಾದಂತಹ ಒಂದು ಘಟನೆಗೆ ಆಗಿರುವಂತದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಇದಿಷ್ಟು ಇಲ್ಲಿರ್ತಕ್ಕಂಥ ಒಂದು ಬಗ್ಗೆ ಅಂತ ನಾವು ಹೇಳ್ಬೋದು. ಈಗ ಕೂಡ ಮತ್ತು ಈಗಲೂ ಕೂಡ ರೈತರು ಆಕ್ರೋಶಗೊಂಡು ಸಮೀರವಾಡಿ ಫ್ಯಾಕ್ಟರಿಗೆ ಹೋಗುವ ಮೂಲಕ ಅಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಈಗಾಗಲೇ ಹೋಗಿರುವಂತದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಸ್ವಾಮಿ, ಏಷ್ಯಾನೆಟ್ ನ್ಯೂಸ್.
ಓಕೆ, ಫ್ಯಾಕ್ಟ್ರಿ ಕಡೆ ನಾವು ಹೋಗಿ ಫ್ಯಾಕ್ಟ್ರಿ ಅಂತೇಳಿ ಏನ್ ಅಪ್ಡೇಟ್ಸ್ ಗಳು ಬರ್ತಾವ ಅನ್ನೋದ ಫ್ಯಾಕ್ಟ್ರಿ ಅಂತೇಳಿ ಹೋಗಿ ನಾವು ಫ್ಯಾಕ್ಟ್ರಿ ಮುಂದೆ ಅಲ್ಲಿ ಅಂದ್ರೆ ಜನ ಸಾಕಷ್ಟು ಆಕ್ರೋಶ ಭರಿತರಾಗಿದ್ದಾರೆ. ಆ, ನೋಡೋಣ ಅಲ್ಲಿ ಏನೇನ ಅನಾಹುತಗಳು ಆಗಲೇ ಆಗದೇ ಇರಲಿ ಅನ್ನುವಂಥದ್ದು ನಮ್ಮದು ಬೇಡಿಕೆ. ಅಂದ್ರೆ ರೈತರ ಮನವೊಲಿಸುವಂಥದ್ದು ಫ್ಯಾಕ್ಟರಿ ಮಾಲಕರ ಕಡೆಯಿಂದ ಆಗ್ಬೇಕಾಗಿರುವಂತದ್ದು. ರೈತರಿಗೆ ಏನಂದ್ರೆ ಮೂರ್ ಸಾವಿರದ ಮುನ್ನ ಐದ್ನೂರು ರೂಪಾಯಿ ಬೇಕಾಗಿರುವಂತದ್ದು. ಆ ನಿಟ್ಟಿನಲ್ಲಿ ಅವರ ಫ್ಯಾಕ್ಟರಿ ಮಾಲಕರು, ಎಂ ಡಿ ಅವರು ಅಥವಾ ಇದರಲ್ಲಿ ಜಿಲ್ಲಾಡಳಿತ ಪ್ರವೇಶ ಮಾಡಿ, ಉಸ್ತುವಾರಿ ಸಚಿವರು ಪ್ರವೇಶ ಮಾಡಿ, ಮುಖ್ಯಮಂತ್ರಿಗಳು ಪ್ರವೇಶ ಮಾಡಿ, ಇದನ್ನ ರೈತರ ಅವರ ಮಧ್ಯೆ ಪ್ರವೇಶ ಮಾಡಿ ಅವರ ಮನವೊಲಿಸುವಂತ ಕಾರ್ಯ ಆಗ್ಬೇಕಾಗಿರುವಂತದ್ದು. ರೈತರ ತಾಳ್ಮೆಯ ಕಟ್ಟೆಯನ್ನ ಕಳೆದುಕೊಂಡಿದ್ದಾರೆ. ಏನ್ರಿ ಯಾವ ನಮ್ದು ಬೆಳಗಾವಿ ಏನ ಕಂಬೋಡದ ಮುಖ್ಯ ದ್ವಾರದ ಬಳಿ ಆ, ಈ ಘಟನೆ ಸಂಭವಿಸಿರುವಂತದ್ದು. ಇದೆ ಚಿಕ್ಕೋಡಿಯಿಂದ ಏನು ಮಹಾಲಿಂಗಪುರಕ್ಕೆ ಎಂಟರ್ ಆಗ್ತೀವೋ ಆ ಅದ ದ್ವಾರದ ಒಂದು ನೂರು ಮೀಟರ್ ಅಂತರದ ಒಳಗಾಗಿ ಈ ಘಟನೆ ನಡೆದಿರುವಂತದ್ದು. ಸೀಲಿಂಗ್ ಸುಟ್ಟ ಎಲ್ಲಾನು ಸುಟ್ಟ ಡಬ್ಬಿ ಅಷ್ಟೇ ಉಳ್ದೈತೆ. ಹೌದೌದು, yes, near Mahalingpur, near Mahalingpur ಒಂದು ಕಿಲೋಮೀಟರ್ ಅಂತರ ಒಳಗಡೆ ಬುದ್ನಿ ಕ್ರಾಸ್ ಅಂತೇಳಿ.
ಇದು ಮಹಾಲಿಂಗ್ಪುರ್, ಮಹಾಲಿಂಗ್ಪುರ್ ನಿಯರ್ ಮಹಾಲಿಂಗ್ಪುರ್, ಒಂದು ಕಿಲೋಮೀಟರ್ ಅಂತರ. ಆ, ಮುಧೋಳ್ ಮಹಾಲಿಂಗ್ಪುರ್ ನ- ರಾಜ್ಯ ಹೆದ್ದಾರಿ ಬಳಿ ಆ, ತರಬಿರುವಂತದ್ದು. ಹೌದ್ರಿ, ಓಕೆ, ಧನ್ಯವಾದ. ನಾನು ಅಲ್ಲಿ ಫ್ಯಾಕ್ಟ್ರಿ ಬಳಿ ಹೋಗಿ ನಾನು ಅಲ್ಲಿ ಏನನ್ನೋದನ್ನ ಅಪ್ಡೇಟ್ಸ್ ಗಳನ್ನ ಫ್ಯಾಕ್ಟ್ರಿ ಹತ್ರ ಹೋಗಿ ನಾನು ಮತ್ತೆ ಲೈವ್ ಬಂದು ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಹೋಗ್ತೀನಿ. ಧನ್ಯವಾದ.